Hello everyone, welcome back to the channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಮ್ಮ ಮನೆಗೆ ನಮ್ಮ ಅತ್ತೆ ಮಾವ ಬಂದಿದ್ದರು. ಸೊ ಹಾಗಾಗಿ ಅವರು ಸ್ವೀಟ್ಸ್ ತರ್ತಾರೆ ಪ್ರತಿ ಸಲನೂ ಬಂದಾಗ. ಸೊ ಮೋತಿಚೂರ್ ಲಡ್ಡು ತಂದಿದ್ದರು ಈ ಸಲ. ಹಾಗಾಗಿ ಅದನ್ನು ನನ್ನ ಹಸ್ಬೆಂಡ್ ತಿಂತಾ ಇದ್ದಾರೆ. ನಮ್ಮ ರಾಕಿಗೆ ಮೋತಿಚೂರ್ ಲಡ್ಡು ಅಂದರೆ ತುಂಬಾ ಇಷ್ಟ. ಹಾಗಾಗಿ ನೋಡ್ತಾ ಇದ್ದಾನೆ. ಅವನಿಗೆ ಆ ರೀತಿ ಗುಣ ಇಲ್ಲ, ನಾವಾಗ ನಾವೇ ಕೊಟ್ಟರೆ ಅಷ್ಟೇ ತಿಂತಾನೆ ಅವನು. ಆ ರೀತಿ ಕಚ್ಚೋದು ಅಥವಾ ಕಿತ್ಕೊಂಡು ತಿನ್ನೋದು ಆ ರೀತಿ ಬುದ್ಧಿ ಒಂದು ಸ್ವಲ್ಪನೂ ಇಲ್ಲ. ಅಷ್ಟು ಇನ್ನೋಸೆಂಟ್ ಅಂದರೆ ಅಷ್ಟು ಇನ್ನೋಸೆಂಟು ನಮ್ಮ ರಾಕಿ. ಸೊ ಆಗ್ತಾರೋ ಇಲ್ಲೋ ಅಂತ ನೋಡ್ತಾ ಇದ್ದೆ. ಸ್ವಲ್ಪ ಹೊತ್ತು ನೋಡ್ತಾನೆ ಇರ್ತೀನಿ, ನೋಡ್ತಾನೆ ಇರ್ತಾನೆ. ಬಿಸ್ಕೆಟ್ಸ್ ಆಗಿರ್ಬೋದು, ಸ್ವೀಟ್ಸ್ ತಿನ್ನಬೇಕಾದ್ರೆ ಅವನ ಬಾಯಲ್ಲಿ ಸಡನ್ನಾಗಿ ವಾಟರ್ ಬಂದ್ಬಿಡುತ್ತೆ. ನೋಡಿ ಎಷ್ಟು ಇನ್ನೋಸೆಂಟಾಗಿ ಹಾಕ್ಲಿ ಅಂಥೇಳಿ ನೋಡ್ತಾ ಇದ್ದಾನೆ. ಸೊ ನಿಮ್ಮ ಮನೆಗಳಲ್ಲೂ ಯಾವ ರೀತಿ ನಿಮ್ಮ ಡಾಗು ಅಂತೇಳಿ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಸೊ ಬೆಳಗ್ಗೆನೇ ಎದ್ಬಿಟ್ಟು ಫ್ರೆಶ್ ಆಗಿ ನಮ್ಮ ಗಾರ್ಡನಲ್ಲಿ ತುಂಬಾ ಫ್ಲವರ್ಸ್ ಬಿಟ್ಟಿತ್ತು. ಸೊ ಇವತ್ತು ಬೆಳಗ್ಗೆ ತಿಂಡಿ ನಾನು ಮಾಡಿದ್ದಿಲ್ಲ, ಅಮ್ಮ ಮಾಡಿದರು. ಮಧ್ಯಾಹ್ನ ಊಟಕ್ಕೆ ನಾನು ಪನ್ನೀರ್ ಬಟರ್ ಮಸಾಲ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ತೋಟದಲ್ಲಿ ಅಡಿಕೆ ಕೊಯ್ಯೋಕ್ಕೆ ಹೋಗಿದ್ದಾರೆ ಅಂತ ತುಂಬ ಜನ ಅಡುಗೆ ಎಲ್ಲ ಮಾಡಬೇಕಾಯ್ತು. ಸೊ ಹಾಗಾಗಿ ರೈಸ್ ಎಲ್ಲ ಮಾಡಿದ್ದೆ. ಸ್ವಲ್ಪ ಉಕ್ಬಿಟ್ಟು ಗ್ಯಾಸೆಲ್ಲ ಗಲೀಜಾಗಿದೆ. ಈ ಕಡೆ ಪನ್ನೀರ್ ಕೂಡ ಮಾಡೋದಕ್ಕೆ ಅಂತೇಳಿ ಹಾಲು ಕಾಯೋದಕ್ಕೆ ಇಟ್ಕೊಂಡಿದ್ದೆ. ಸೊ ಫ್ರೆಂಡ್ಸ್, ಪನ್ನೀರ್ ನನಗೆ ಹೊರಗಡೆಯಿಂದ ತೊಗೊಂಡು ಬರ್ತೀವಲ್ಲ, ಅದ್ರದ್ದು ಸ್ಮೆಲ್ಲೆಲ್ಲ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಕೆಲವೊಂದು ಫ್ರೆಶ್ ಇರುತ್ತೆ, ಕೆಲವೊಂದು ಫ್ರೆಶ್ ಇರೋಲ್ಲ. ಹಾಗಾಗಿ ನಾನು ಈ ರೀತಿ ಮನೆಯಲ್ಲೇ ಮಾಡ್ಕೊಂಡ್ಬಿಡ್ತೀನಿ. ಸೊ ಇದರಿಂದ ಫ್ರೆಶ್ ಆಗು ಇರುತ್ತೆ, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಸೊ ಈಗ ಹಾಲು ಕಾಯಿಸ್ಕೊಂಡು ಹಾಲು ಕಾದ ನಂತರ ಇದಕ್ಕೆ ನಿಂಬೆಹಣ್ಣಿನ ರಸನ ಆ್ಯಡ್ ಮಾಡಿದರೆ ಆಟೋಮೆಟಿಕ್ಲಿ ಹಾಲೆಲ್ಲ ಒಡೆದೋಗುತ್ತೆ. ಹೊಡೆದೋದ್ಮೇಲೆ ಹಾಗೆ ಆಫ್ ಮಾಡಬೇಡಿ, ಸ್ವಲ್ಪ ಹೊತ್ತು ಬಿಟ್ಟು ಒಂದು ಸ್ವಲ್ಪ ಕುದಿಯುತ್ತೆ. ಕುದ್ದಾಗ ಅದು ಪನ್ನೀರೆಲ್ಲ ಕಲೆಕ್ಟಾಗಿ ಈ ರೀತಿ ಬರೀ ಪ್ಲೇನ್ ವಾಟರ್ ಥರ ಆಗುತ್ತೆ. ಅಲ್ಲಿವರೆಗೂ ಸಹ ಕುದಿಸ್ಬಿಟ್ಟು ಒಂದು ವೈಟ್ ಬಟ್ಟೆನ ಇಟ್ಕೊಂಡು ಸೋಸ್ಕೊಂಡು ಇನ್ನೊಂದು ಸಲ ನೀರು ಹಾಕಿ ಚೆನ್ನಾಗಿ ತೊಳ್ಕೊಬೇಕಾಗುತ್ತೆ. Because ಆ ಹುಳಿ ಅಂಶ ಎಲ್ಲ ಹೋಗೋವರೆಗೂ ನೀಟಾಗಿ ನೀರು ಹಾಕಿ ಒಂದೆರಡು ಮೂರು ಸಲ ಇದನ್ನು ವಾಶ್ ಮಾಡಿಕೊಂಡು ಈಗ ಇದನ್ನು ಒಂದು ಗಂಟು ಥರ ಕಟ್ಬಿಟ್ಟು ಎಕ್ಸ್ಟ್ರಾ ವಾಟರೆಲ್ಲ ತೆಗೆದು ಇದ್ರ ಮೇಲ್ಗಡೆ ಒಂದು ಭಾರವಾದ ವಸ್ತುವನ್ನು ಇಟ್ಬಿಟ್ರೆ ಒಂದು ಹಾಫ್ ಆನ್ ಅವರಲ್ಲಿ ನೀಟಾಗಿ ಸೆಟ್ಲಾಗಿಬಿಡುತ್ತೆ. ಅಷ್ಟರಲ್ಲಿ ನಾನು ಗ್ಯಾಸೆಲ್ಲ ತೊಳ್ಕೊಂಬಿಡೋಣ ಅಂತೇಳಿ ತೊಳ್ಕೊಳ್ತಾ ಇದ್ದೀನಿ. Because ನನಗೆ ಅಡುಗೆ ಮನೆಯೆಲ್ಲ ಗಲೀಜಾಗಿದ್ದರೆ ಒಂದು ಸ್ವಲ್ಪನೂ ಇಷ್ಟ ಆಗೋದಿಲ್ಲ. ಹಾಗಾಗಿ ಸೊ ಕ್ಲೀನ್ ಮಾಡ್ತಾನೆ ಇರ್ತೀನಿ ನಾನಂತೂ ಮನೇಲಿದ್ದಾಗ. ಹಾಗಾಗಿ ಗ್ಯಾಸೆಲ್ಲ ನೀಟಾಗಿ ವಾಶ್ ಮಾಡ್ಕೊಂಬಿಡೋಣ ಅಂಥೇಳಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ.
ಸೊ ಫ್ರೆಂಡ್ಸ್, ಯಾಕೋ ನನ್ನ ಹಣೆ ಬರನೇ ಸರಿ ಇಲ್ಲ ಅನಿಸುತ್ತೆ. ಯಾಕೋ ತುಂಬಾ ಬೇಜಾರಂದರೆ ಬೇಜಾರಾಗ್ತಾಯಿದೆ, ಯಾಕಂತಲೇ ಗೊತ್ತಾಗ್ತಾಯಿಲ್ಲ, ಅಷ್ಟೊಂದು ಬೇಜಾರಾಗ್ತಾಯಿದೆ. ಸೊ ಒಂದೊಂದು ಸಲ ಏನೇನೋ ನೆನಪಾಗ್ಬಿಡುತ್ತೆ. ನಿಮಗೂ ಕೂಡ ಹೀಗೆ ಅನಿಸುತ್ತಾ ಗೊತ್ತಿಲ್ಲ ನನಗೆ, ಯಾಕೆ ಹೀಗೆ ಅನ್ನಿಸ್ತಾ ಇದೆ ಅಂತೇಳಿ. ಸುಮ್ಮ ಸುಮ್ಮನೆ ಒಂದೊಂದು ಸಲ ಬೇಜಾರಾಗ್ಬಿಡುತ್ತೆ, ಯಾಕೋ ಏನೋ ಗೊತ್ತಿಲ್ಲ. ಆಮೇಲೆ ನನ್ನ ಹಸ್ಬೆಂಡ್ ಹತ್ರ ಹೇಳ್ಕೊಂಡಾಗ ಅವ್ರು ಸಮಾಧಾನ ಮಾಡಿದಾಗ ನಂಗೆ ಸಮಾಧಾನ ಆಗುತ್ತೆ. ಸೊ ಪಾತ್ರೆಗಳೆಲ್ಲ ಅಷ್ಟರಲ್ಲಿ ತೊಳ್ಕೊಂಡಿದ್ದೆ. ಅಷ್ಟರಲ್ಲಿ Paneer ಅನ್ನೋದು ಸೆಟ್ಲಾಗಿದೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಂದರೆ ತುಂಬಾ ಚೆನ್ನಾಗಿ ಬಂದಿದೆ ಆ್ಯಂಡ್ ಫ್ರೆಶ್ ಕೂಡ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ. ನಿಜವಾಗ್ಲೂ ಹೊರಗಡೆಯಿಂದ ತರೋ Paneer ಇಷ್ಟೊಂದು ಚೆನ್ನಾಗಿರೋದಿಲ್ಲ. ಒನ್ ಟೈಮ್ ಮನೇಲಿ ಮಾಡಿ ನೋಡಿ, ಅದ್ರ ಟೇಸ್ಟೇ ಸೂಪರಾಗಿರುತ್ತೆ. ಈ ರೀತಿ ಕ್ಯೂಬ್ಸ್ ಕ್ಯೂಬ್ಸ್ ಆಗಿ ಕಟ್ ಮಾಡ್ಕೋಬೋದು. ಎಷ್ಟು ನೀಟಾಗಿ ಬಂದಿದೆ ನೋಡಿ. ಇದನ್ನು ಇನ್ನು ಒಂದು ಸ್ವಲ್ಪ ಹೊತ್ತು ಫ್ರಿಜ್ಜಲ್ಲಿ ಇಟ್ಟು ಕಟ್ ಮಾಡಿದರೆ ಇನ್ನೂ ಚೆನ್ನಾಗಿ ಬರುತ್ತೆ. ಬಟ್ ನನಗೆ ಫ್ರಿಜ್ಜಲ್ಲೇನು ಇಡೋ ಅವಶ್ಯಕತೆ ಇಲ್ಲ ಅಂತೇಳಿ ಹಾಗೆ ಕಟ್ ಮಾಡಿಕೊಂಡೆ. ಇದನ್ನೆಲ್ಲ ಈಗ ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಸುಮಾರು ಒಂದೂವರೆ ಲೀಟ್ರಷ್ಟು ಹಾಲಿಂದ ಇಷ್ಟೇ ಇಷ್ಟು Paneer ಆಗಿದೆ. ನೀವು ನೋಡ್ತಾ ಇರ್ಬೋದು. ಒಂದು ಸಲ ಊಟಕ್ಕಿದು ಕರೆಕ್ಟಾಗಿಬಿಡುತ್ತೆ. ಈಗ ಒಂದು ಪ್ಯಾನ್ ಇಟ್ಕೊಂಡು ಧನಿಯಾ, ಕಾಳುಮೆಣಸು, ಹಾಗೆ ಸ್ಟಾರ್ ಹೂವು, ಚಕ್ಕೆ ಲವಂಗ ಏಲಕ್ಕಿ, ಸಾಜೀರಿಗೆ, ಹಾಗೆ ಬಾಲ್ಮೆಣಸು ಅಂತ ಏನು ಹೇಳ್ತೀವಿ ಅದು, ಮತ್ತು ಸ್ವಲ್ಪ ಕಲ್ಲುಹೂವು, ಇದಿಷ್ಟು ಗರಂ ಮಸಾಲ ಸ್ಪೈಸಸ್ನ ನೀಟಾಗಿ ಡ್ರೈ ರೋಸ್ಟ್ ಮಾಡಿಕೊಂಡು ಪುಡಿ ಮಾಡ್ಕೋಬೇಕಾಗತ್ತೆ. ಡೈರೆಕ್ಟಾಗಿ ಗರಂ ಮಸಾಲ ಸಿಗುತ್ತಲ್ಲ, ಅದನ್ನು ಆ್ಯಡ್ ಮಾಡ್ಕೋಬೋದು. ಬಟ್ ಈ ರೀತಿ ಗರಂ ಮಸಾಲಾನ ಹುರಿದ್ಬಿಟ್ಟು ಇನ್ಸ್ಟೆಂಟಾಗಿ ಪೌಡರ್ ಮಾಡಿ ಹಾಕೋದ್ರಿಂದ ಆ ಒಂದು ಫ್ಲೇವರ್ ಏನಿರುತ್ತೆ ತಿನ್ನಬೇಕಾದ್ರೆ, ಮತ್ತು ಸ್ಮೆಲ್ಲು ತುಂಬಾ ಘಮ ಘಮ ಅಂತ ಇರುತ್ತೆ, ಚೆನ್ನಾಗಿರುತ್ತೆ. ಈಗ ಈರುಳ್ಳಿನ ಕ್ಯೂಬ್ಸ್ ಕ್ಯೂಬ್ಸ್ ಆಗಿ ಈ ರೀತಿ ಕಟ್ ಮಾಡಿ ತಗೊಳ್ತಾ ಇದ್ದೀನಿ. Because ಇದು ನಾರ್ತ್ ಇಂಡಿಯನ್ ಡಿಶ್ ಆಗಿರೋದ್ರಿಂದ ಈ ರೀತಿ ಕ್ಯೂಬ್ಸ್ ಕ್ಯೂಬ್ಸ್ ಆಗಿ ಈರುಳ್ಳಿ ಇಟ್ಕೊಳ್ಳೋದ್ರಿಂದ ತುಂಬಾ ರುಚಿಯಾಗಿ ಬರುತ್ತೆ ಗ್ರೇವಿ. ನೀವು ಹೋಟೆಲಲ್ಲಿ ಏನು ತಿಂತೀರಲ್ಲ ಅದಕ್ಕಿಂತ ಚೆನ್ನಾಗಿ ಬರುತ್ತೆ ಮನೆಯಲ್ಲಿ. ಹಾಗಾಗಿ ಈ ರೀತಿ ಈರುಳ್ಳಿ ಕ್ಯೂಬ್ಸ್ ಕ್ಯೂಬ್ಸ್ ಆಗಿ ಆ ಸಿಪ್ಪೆಗಳನ್ನ ಬಿಡಿಸ್ಕೊಂಡು ಇನ್ನು ಒಳಗಡೆದು ಏನಿರುತ್ತೆ ಚಿಕ್ಕ ಚಿಕ್ಕದಾಗಿ ಇದನ್ನು ನಾವು ಮಸಾಲಾಗೆ ಫ್ರೈ ಮಾಡ್ಕೊಳ್ಳೋದಕ್ಕೆ ಯೂಸ್ ಮಾಡ್ಬೋದು. ಈಗ ಒಂದು ಕಡಾಯಿ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಗೆ ತುಪ್ಪನ ಹಾಕ್ಕೊಂಡಿದ್ದೀನಿ. ತುಪ್ಪ ಮತ್ತು ಎಣ್ಣೆ ಎರಡನ್ನೂ ಹಾಕ್ಕೊಂಡಿದ್ದೀನಿ. Because north Indian ಡಿಶಸ್ಸಲ್ಲಿ ಆ ಜಿಡ್ಡಿನ ಅಂಶ ಒಂದು ಸ್ವಲ್ಪ ಜಾಸ್ತಿನೇ ಇರುತ್ತೆ. ಸೊ ಬೆಣ್ಣೆನೂ ಕೂಡ ಹಾಕೋಬೋದು. ನಾನು ನೆಕ್ಸ್ಟ್ ಬೆಣ್ಣೆನ ಹಾಕ್ಕೊಳ್ತೀನಿ. ಈಗ ತುಪ್ಪದಲ್ಲಿ ಆನಿಯನ್ಸ್ನ ಫ್ರೈ ಮಾಡ್ಕೋಬೇಕಾಗತ್ತೆ. ಈಗ ನೋಡಿ, ನಾನು ಆನಿಯನ್ಸ್ನ ಹಾಕ್ಕೊಂಡಿದ್ದೀನಿ. ನಿಮಗೆ ಗ್ರೇವಿ ಜಾಸ್ತಿ ಬೇಕಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಇಲ್ಲ ನಮಗೆ ಒಂದು ಫೋರ್ ಟು ಫೈವ್ ಮೆಂಬರ್ಸ್ ತಿನ್ನೋಷ್ಟು ಬೇಕು ಅಂದರೆ ನಾನು ಏನು ಕ್ವಾಂಟಿಟಿ ತೊಗೊಂಡಿದ್ದೀನಲ್ಲ ಇಷ್ಟೇ ಹಾಕ್ಕೊಳ್ಳಿ. ಈಗ ಒಂದೆರಡು ಟೊಮೊಟೊಗಳನ್ನ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ತುಪ್ಪದಲ್ಲಿ. ಸೊ ಈಗ ಇದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ.
ಇದೆಲ್ಲ ಸ್ವಲ್ಪ ನೀಟಾಗಿ ಫ್ರೈ ಆಗಬೇಕು. ಆದ ನಂತರ ಲಾಸ್ಟಿಗೆ ಕಲರಿಗೋಸ್ಕರ ಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಇದು ಬ್ಯಾಡಗಿ ಮೆಣಸಿನ್ಕಾಯಿ ಅಂತಾರೋ ಏನೋ ಗೊತ್ತಿಲ್ಲ, ಇದಷ್ಟು ಖಾರ ಇರೋದಿಲ್ಲ, ಬಟ್ ಕಲರ್ ಸಖತ್ತಾಗುತ್ತೆ. ಈಗ ಒಂದು ಸ್ವಲ್ಪ ಗೋಡಂಬಿನ ಹಾಕ್ಕೊಳ್ತಾ ಇದ್ದೀನಿ. ಗೋಡಂಬಿನೇ ಇದರಲ್ಲಿ ಮೇಯ್ನ್ ಇಂಗ್ರೀಡಿಯೆಂಟ್ ಅಂತಲೇ ಹೇಳ್ಬೋದು. ಆ ಒಂದು ಕ್ರೀಮಿ ಟೆಕ್ಸ್ಚರ್ ಕೊಡುತ್ತೆ ಗ್ರೇವಿಗೆ. ತುಂಬ ಜನಕ್ಕೆ ಗೊತ್ತಿರಲ್ಲ ಪನ್ನೀರ್ ಬಟರ್ ಮಸಾಲ ಹೇಗೆ ಮಾಡೋದು ಅಂತ. ಈಗ ಇದಕ್ಕೆ ಶುಂಠಿ ಬೆಳ್ಳುಳ್ಳಿನೂ ಸಹ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಈಗ ಒಂದು ಮಿಕ್ಸಿ ಜಾರ್ಗೆ ಇದನ್ನೆಲ್ಲ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ನಾನೇನು ತೋರಿಸಿದ್ದೀನಿ ಈ ರೀತಿ ರೆಸಿಪಿ ಮಾಡಿ ನೋಡಿ, ಸಕ್ಕತ್ತಾಗಿರುತ್ತೆ. ಈಗ ಅದೇ ಕಡಾಯಿಗೆ ಸ್ವಲ್ಪ ಬೆಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಬಟರ್ ಮಸಾಲ ಅಂತ ಹೆಸರಲ್ಲೇ ಇದೆ, ಸೊ ಹಾಗಾಗಿ ಬೆಣ್ಣೆಯಲ್ಲೇ ಮಾಡಿದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಬೆಣ್ಣೆ ಒಂದು ಸ್ವಲ್ಪ ಕಾದ ನಂತರ ಇದಕ್ಕೆ ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಪಲಾವ್ ಎಲೆ ಏನಿರುತ್ತೆ ಅದನ್ನು ಒಂದು ಈ ರೀತಿ ಕಟ್ ಮಾಡಿ ಹಾಕ್ಕೊಂಡು ಈಗ ಕ್ಯೂಬ್ಸ್ ಆಗಿ ಏನು ಈರುಳ್ಳಿ ಸಿಪ್ಪೆನ ಬಿಡಿಸ್ಕೊಂಡು ಇಟ್ಕೊಂಡಿದ್ವಲ್ಲ, ಈರುಳ್ಳಿನ ಸಾರಿ ಈರುಳ್ಳಿ ಸಿಪ್ಪೆ ಅಲ್ಲ ಈರುಳ್ಳಿ, ಅದನ್ನು ಹಾಕಿಬಿಟ್ಟು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿ ಏನು ಬೇಡ, ಸ್ವಲ್ಪ ಫ್ರೈ ಆದರೆ ಸಾಕು. ಸ್ವಲ್ಪ ಅರಿಶಿನ ಹಾಗೆ ಅಚ್ಕಾರದ ಪುಡಿನ ಹಾಕ್ಕೊಂಡು ಫ್ಲೇಮ್ನ ಕಡಿಮೆ ಇಟ್ಕೊಂಡು ಹಾಕ್ಕೊಳ್ಳಿ, ಇಲ್ಲ ಸೀದೋಗ್ಬಿಡುತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಗರಂ ಮಸಾಲ ಏನು ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಂಡು ನೀಟಾಗಿ ಒಂದು ಟೈಮ್ ಫ್ರೈ ಮಾಡಿ ಪನ್ನೀರನ್ನ ಹಾಕ್ಕೊಂಡು ನೀಟಾಗಿ ಇದನ್ನು ನಿಧಾನವಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಪನ್ನೀರೆಲ್ಲ ಚೂರು ಚೂರು ಆಗಿಬಿಡುತ್ತೆ. ಈಗ ಮಸಾಲೆ ಎಲ್ಲ ಈ ಪನ್ನೀರಿಗೆ ಹೊಂದ್ಕೊಳ್ಳುತ್ತೆ. ಅಲ್ಲಿವರೆಗೂ ಒಂದು ಸ್ವಲ್ಪ ಹೊತ್ತು ತಿರುಗಿಸ್ಕೊತ ತಿರುಗಿಸ್ಕೊತ ಇದನ್ನು ಫ್ರೈ ಮಾಡ್ಕೋಬೇಕಾಗುತ್ತೆ. ಸೊ ಮಸಾಲೆ ಎಲ್ಲ ಪನ್ನೀರ್ಗೆ ಹೊಂದ್ಕೊಂಡ್ರೆ ತುಂಬಾ ರುಚಿಯಾಗಿ ಬರುತ್ತೆ ನೋಡಿ. ಈಗ ಇದಕ್ಕೆ ರುಬ್ಬಿಟ್ಕೊಂಡಿರ್ತಕ್ಕಂಥ ಮಸಾಲಾನ ಹಾಕಿ ನಿಮಗೆ ಸ್ವಲ್ಪ ಇದಕ್ಕೆ ನಿಮಗೆ ಗ್ರೇವಿ ಥಿಕ್ನೆಸ್ ಎಷ್ಟು ಬೇಕೋ ಅಷ್ಟು ನೀವು ನೀರನ್ನ ನೋಡಿಬಿಟ್ಟು ಹಾಕ್ಕೊಳ್ಳಿ. ಹಾಕ್ಕೊಂಡ್ಬಿಟ್ಟು ಇದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಕುದಿಯೋದಕ್ಕೆ ಅಂತೇಳಿ ಬಿಟ್ಬಿಡಬೇಕಾಗತ್ತೆ. ಒಂದು ಕುದಿ ಬಂದರೆ ಸಾಕು, because ಫಸ್ಟಿಗೆ ಎಲ್ಲ ಮಸಾಲಾನು ಹುರ್ಕೊಂಡಿರ್ತೀವಲ್ಲ, ಸೊ ಅದರಲ್ಲಿರ್ತಕ್ಕಂಥ ಹಸಿ ವಾಸನೆ ಆಲ್ರೆಡಿ ಹೋಗಿರುತ್ತೆ. ಹಾಗಾಗಿ ಸ್ವಲ್ಪ ಕುದ್ದ ತಕ್ಷಣ ಸ್ವಲ್ಪನೇ ಸ್ವಲ್ಪ ಗರಂ ಮಸಾಲ ಲಾಸ್ಟಿಗೆ ಆ್ಯಡ್ ಮಾಡ್ತಾಯಿದ್ದೀನಿ. ಈಗ ಫೈನಲಾಗಿ ಒಂದು ಸ್ಪೂನ್ ಬೆಣ್ಣೆನ ಈ ರೀತಿ ಮೇಲ್ಗಡೆ ಗಾರ್ನಿಷಿಗೆ ಹಾಕ್ಕೊಂಡ್ರೆ ರುಚಿಯಾದಂತಹ ಪನ್ನೀರ್ ಬಟರ್ ಮಸಾಲ ರೆಡಿ ಆಯಿತು. ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು, ರೆಸ್ಟೋರೆಂಟ್ ಸ್ಟೈಲ್ ಥರ. ಈಗ ಚಪಾತಿ ಮಾಡ್ಕೊಳ್ತಾ ಇದ್ದೀನಿ. ಚಪಾತಿಗೆ ನಾನು ಯಾವಾಗಲೂ ಸಹ ಮೊಸರನ್ನ ಹಾಕ್ಕೊಂಡು ಕಲಿಸ್ಕೊಳ್ತೀನಿ, ಸೊ that heat ಆಗಲ್ಲ ಆ್ಯಂಡ್ ಚಪಾತಿ ತುಂಬಾ ಸಾಫ್ಟಾಗಿ ಬರುತ್ತೆ. ಹಾಗಾಗಿ ಚಪಾತಿನ ಈ ರೀತಿಯೇ ನಾನು ಮಾಡ್ಕೊಳ್ತೀನಿ. ಸ್ವಲ್ಪ ಹಿಟ್ಟನ್ನ ಸ್ಮೂತಾಗಿ ಕಲಿಸ್ಕೊಂಡ್ರೆ ಚಪಾತಿ ತಿನ್ನೋದಕ್ಕೂ ಸಹ ತುಂಬಾ ಸಾಫ್ಟಾಗಿ ಬರುತ್ತೆ. ನಮ್ಮ ಮನೇಲಿ ನಾವು ಮನೇಲೇ ಮಾಡಿಸ್ತಕ್ಕಂಥ ಹಿಟ್ಟು ಇದು. ಹಾಗಾಗಿ ಈ ಪ್ಯಾಕೆಟ್ ಹಿಟ್ಟೆಲ್ಲ ಏನು ಬರುತ್ತೆ ಆ ರೀತಿ ತುಂಬ ಅಂದರೆ ತುಂಬ ಸ್ಮೂತಾಗಿ ಆಗೋದಿಲ್ಲ, ಮೀಡಿಯಮ್ ಸ್ಮೂತಾಗಿ ಆಗುತ್ತೆ, ಬಟ್ ಹೆಲ್ತಿ. ಸೊ ಇವತ್ತು ಸಂಡೇ ಆಗಿರೋದ್ರಿಂದ ಟ್ಯೂಷನ್ ಮಕ್ಕಳಿಗೆಲ್ಲ ಮೆಹಂದಿ ಕ್ಲಾಸಸ್ ಹೇಳ್ಕೊಡ್ತಾ ಇದ್ದೆ ಬೇಸಿಕ್ ಸ್ಟೆಪ್ಸಿಂದ. ಸೊ ಇವತ್ತಿನ ವ್ಲಾಗ್ ಇದಾಗಿತ್ತು.
ಈ ವ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ನಮ್ಮ ಚಾನಲ್ನ Subscribe ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನೆಕ್ಸ್ಟ್ ವ್ಲಾಗ್ಸ್ ನಿಮಗೆ ಮಿಸ್ ಆಗೋದಿಲ್ಲ. ಖಂಡಿತ ನಿಮಗೆ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. Thank you so much. ಮತ್ತು ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.